ಫ್ರೆಂಡ್ಸ್ ನೋಡಿ, ಇದು ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಸಾರಿ, ನಾನಿವತ್ತು ಕುರ್ಮ ಮಾಡಲಿಕ್ಕೆ ಒಂದು ದಪ್ಪದೊಂದು ಆಲೂಗೆಡ್ಡೆ ಇತ್ತು ತೊಗೊಂಡಿದ್ದೀನಿ. ಚಿಕ್ಕದೊಂದಿತ್ತು, ಎರಡು ತೊಗೊಂಡಿದ್ದೀನಿ. ಎರಡು ಆಲೂಗೆಡ್ಡೆ ಇದೆ. ಇದನ್ನು ಕುರ್ಮ ಮಾಡಲಿಕ್ಕೆ ತೊಳೆದಿಟ್ಟಿದ್ದೀನಿ. ಈಗ ಇದು ಸ್ವಲ್ಪ ನೀರು ಹಾಕ್ಬಿಟ್ಟು ಒಂದು ವಿಷಲ್ ಹೊಡೆಸ್ಕೊಳ್ಳೋಣ. ಒಂದು ವಿಷಲ್ ಹೊಡೆಸ್ಕೊಳ್ಳೋಣ. ವಿಷಲ್ ಆಗಲಿ, ಮಸಾಲೆ ಹಾಕೊಳ್ಳೋಣ. ಕಡಲೆ ಬೀಜ, ಸ್ವಲ್ಪ ಉದ್ದಿನಬೇಳೆ, ಸ್ವಲ್ಪ ಕಡಲೆಬೇಳೆ, ಸಿಮ್ಮಲ್ಲಿ ಇಟ್ಕೊಂಡಿದ್ದೀನಿ. ಇದನ್ನು ಹುರ್ಕೊಳ್ಳೋಣ. 4 ಮೆಣಸಿನ್ಕಾಯಿ, ಸ್ವಲ್ಪ ಧನಿಯಾ, ಸ್ವಲ್ಪ ಹುರ್ಗಡ್ಲೆ, ಒಂದು ಚಕ್ಕೆ, 2-3 ಲವಂಗ ಅಷ್ಟು. ಒಂದಿಷ್ಟು ಗೋಡಂಬಿ, ಘಮ ಘಮ ವಾಸನೆ ಬರ್ತಾ ಇದೆ. ಒಂದು ಈರುಳ್ಳಿ ದಪ್ಪದು, ಸಣ್ಣ ಈರುಳ್ಳಿ ಇರಲಿಲ್ಲ, ಅದಕ್ಕೆ ದಪ್ಪದೇ ತಗೊಂಡೆ. ಸ್ವಲ್ಪ ಕೆಂಪಗಾಗಲಿ.
ನೋಡಿ, ಇಷ್ಟು ಎಳ್ಳು, ಬಿಳಿ ಎಳ್ಳು. ಡಾಬಾ ಸ್ಟೈಲಲ್ಲಿ ಮಾಡ್ತಾರಲ್ಲ ಕುರ್ಮ, ಆ ಥರ ಇರುತ್ತೆ ಆಲೂಗೆಡ್ಡೆ ಕುರ್ಮ. ಗಸಗಸೆ ಇಲ್ಲ, ಗಸಗಸೆ ಹಾಕಿಲ್ಲ. ಗಸಗಸೆ ಹಾಕಬೇಕಾಗಿತ್ತು, ಹಾಕಲಿಲ್ಲ. ಇವಾಗ ಇದಕ್ಕೆ ಟೊಮೊಟೊ ಹಚ್ಕೊಂಡು ಇಟ್ಕೊಂಡಿರೋದು ಟೊಮೊಟೊ. ಕಾಯಿ ಹಾಕಬೇಕಾಗಿತ್ತು, ಕಾಯಿ ಸ್ವಲ್ಪ ಇದಾಗಿದೆ, ಕಾಯಿ ಹಾಕಿಲ್ಲ ನಾನು, ಹಾಗೆ ಮಾಡ್ತಾ ಇರೋದು. ಇದಕ್ಕೆ ಸ್ವಲ್ಪ ಚಿಲ್ಲಿ ಪೌಡ್ರ್ ಹಾಕ್ತಾಯಿದ್ದೀನಿ, ಸ್ವಲ್ಪ ಒಂದು ಅರ್ಧ ಸ್ಪೂನಷ್ಟು. ಅದೆಲ್ಲ ಇನ್ನೊಂದು ಸ್ವಲ್ಪ ಆಗಬೇಕು. ಅದಾಗಿದ ತಕ್ಷಣ ಸ್ವಲ್ಪ ಆರಕ್ಕೆ ಬಿಡೋಣ. ನೋಡಿ, ಈ ಥರ ಎಣ್ಣೆ ಬಿಟ್ಕೊತದೆ. ಈ ಥರ ಬಿಟ್ಕೊಂಡ್ಮೇಲೆ ನಾವು ಇದನ್ನು ರುಬ್ಬುವ. ಸ್ವಲ್ಪ ಆರಬೇಕು, ಬಿಸಿ ಇದೆ, ಆಗಿದೆ. ಹಲ್ದಿ, ಸ್ವಲ್ಪ ಅರಿಶಿನ ಪುಡಿ, ಆಯಿತು, ಇದನ್ನು ಆರಕ್ಕೆ ಬಿಟ್ಬಿಡೋಣ. ಸೊ ಸ್ಟೌವ್ನ ಆಫ್ ಮಾಡಿಬಿಡೋಣ. ಇದೆಲ್ಲ ಹಾರಿದೆ, ಈಗ ರುಬ್ಕೊಂಡು ಬಂದ್ಬಿಡೋಣ. ನೋಡಿ, ಜಾರ್ಗೆ ಹಾಕಿಟ್ಟಿದ್ದೀನಿ. ಈ ಥರ ನುಣ್ಣಗಾಡ್ಸ್ಕೊಬಂದಿದ್ದೀನಿ ನೋಡಿ, ನುಣ್ಣಗಾಗಿದೆ. ಇವಾಗ ಒಗ್ಗರಣೆಗೆ ಹಾಕುವ. ಬಾಣಲಿ ಕಾಯಿಲಿ. ಈರುಳ್ಳಿ, ಒಂದೇ ಒಂದು ಬಾತೆಲೆ, ಏಕೆಂದರೆ ಆವಾಗಲೇ ನಾವು ಇದಕ್ಕೆ ಹಾಕಿದ್ವಲ್ಲ. ಎರಡು ಏಲಕ್ಕಿ ಕಾಯಿ ಸಾಕು. ಸ್ವಲ್ಪ ಕೊತ್ತಂಬರಿ ಮೆಂತ್ಯ. ಏಯ್ ಒಂದು ಅರ್ಧ ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಜಾಸ್ತಿ ಬೇಡ, ಅರ್ಧ ಸ್ಪೂನ್ ಸಾಕು. ಸಿಕ್ಕಾಪಟ್ಟೆ ಹೊರಗಡೆ ಮಳೆ, ಆಚೆಗೆ ಹೋಗೋಕ್ಕೆ ಆಗ್ತಾಯಿಲ್ಲ, ಸಿಕ್ಕಾಪಟ್ಟೆ ಮಳೆ. ಸ್ವಲ್ಪ ಅರಿಶಿನ ಪುಡಿ, ಈಗ ಇದಕ್ಕೆ ಟೊಮೊಟೊ, ಘಮ ಘಮ ವಾಸನೆ ಬರ್ತಾಯಿದೆ. ಕೊತ್ತಂಬರಿ, ಮೆಂತ್ಯ, ಏಲಕ್ಕಿ ಕಾಯಿ ಹಾಕಿರೋದ್ರಿಂದ ಸಿಕ್ಕಾಪಟ್ಟೆ ಸ್ಮೆಲ್ ಚೆನ್ನಾಗಿರುತ್ತೆ. ಘಮ ಘಮ ಅಂತ ವಾಸನೆ ಬರ್ತೈತೆ. ಇದೆಲ್ಲ ಚೆನ್ನಾಗಿ ಆಗಬೇಕು. ಖಾರ ಪುಡಿ ಏನು ಬೇಡ, ಯಾಕೆಂದರೆ ನಾವು ಆವಾಗಲೇ ಹಾಕಿದ್ದೀವಿ, ಮೆಣಸಿನ್ಕಾಯಿ ಎಲ್ಲ ಹಾಕಿದ್ದೀವಲ್ಲ, ಅದೇ ಖಾರ ಸಾಕು. ನೋಡಿ, ಎಣ್ಣೆ ಹೇಗೆ ಬಿಡ್ತಾ ಇದೆ, ಬಿಡಬೇಕು ಎಣ್ಣೆ. ರುಬ್ಬಿಟ್ಕೊಂಡಿದ್ದೀವಲ್ಲ ಮಸಾಲ, ಅದನ್ನು ಇದಕ್ಕೆ ಹಾಕ್ಬಿಡೋಣ. ಇದನ್ನು ಬೇಯಕ್ಕೆ ಬಿಡೋಣ, ಸ್ವಲ್ಪ ಬೇಯಲಿ. ಇದಕ್ಕೆ ಉಪ್ಪು, ಇಷ್ಟು ಉಪ್ಪು ತಗೊಂಡಿದ್ದೀನಿ, ಇದಕ್ಕೆ ಹಾಕ್ಬಿಡೋಣ ಅಷ್ಟೆ. ಇದಕ್ಕೆ ಇನ್ನೊಂದು ಸಲ ತಿರುಗಿಸ್ಬಿಟ್ಟು ಮುಚ್ಚಿಬಿಡೋಣ. ಕುದೀಲಿ. ಈಗ ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕೋಣ. ಯಾಕೆ ಅಂದರೆ ಕರ್ಬೇವಿನ ಸೊಪ್ಪು ಆಮೇಲೆ ಹಾಕಿದ್ದು ವಾಸನೆ ಚೆನ್ನಾಗಿರುತ್ತೆ, ಘಮ ಘಮ ಅಂತ. ಒಗ್ಗರಣೆಗೆ ಹಾಕಿದ್ರೆ ವಾಸನೆ ಹೊರ್ಟೋಗುತ್ತೆ. ಈಗ ನಾವು ಆಲೂಗೆಡ್ಡೆ ಇಟ್ಕೊಂಡಿದ್ವಲ್ಲ, ಆಲೂಗೆಡ್ಡೆನ ಹಾಕೊಳ್ಳೋಣ. ಯಾಕೆಂದರೆ ಇದನ್ನು ಸ್ವಲ್ಪ ತಿರುಗ್ತಾ ಇರಬೇಕು, ತಿರುಗಲಿಲ್ಲ ಅಂದರೆ ಕೆಳಗಡೆ ತಳ ಹಿಡಿದು ಬಿಡುತ್ತೆ.
ಎಷ್ಟು ಜೋರು ಮಳೆ ಬರ್ತಾಯಿದೆ ಗೊತ್ತಾ? ಅಯ್ಯೋ ರಾಮ, ಎಷ್ಟು ಜೋರು ಮಳೆ ಅಂದರೆ ರಾಮ, ಹೊರಗಡೆ ಹೋಗೋಕ್ಕೆ ಆಗ್ತಾಯಿಲ್ಲ. ಸಿಮ್ಗೆ ಇಟ್ಕೊಬಿಡೋಣ ಈಗ. ಸ್ವಲ್ಪ ಬೇಯಕ್ಕೆ ಬಿಡೋಣ, ಬೇಯಲಿ.
ಎಲ್ಲ ಇರೋ ಎಲ್ಲಿಂದನೋ ಬರ್ತಾನೆ ಆಟ ಆಡ್ಬೇಕು. ಊರು ಬಿಟ್ಟು ಊರು ಹೋಗ್ಬಿಟ್ಟು ನೆಮ್ಮದಿ ಯಾವ ಸೇರ್ಕೊಂಡ್ರೆ ಸಾಕಪ್ಪ ಅನ್ಕೊಂಡಿರ್ತೀವಿ.
ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ ಅಂತ ಕುರ್ಮ.
ಆ ನನ್ನ ಮಕ್ಳು ಅವ್ರ ಜೊತೆ ಸೇರ್ಕೊಂಡು ನಾನು ಬೇರೆ ಒಂದು.
ಅದಕ್ಕೆ ಈಗ ಕೊತ್ತಂಬರಿ ಸೊಪ್ಪು ಹಾಕೋಣ. ಆಯಿತು, ಆಲೂಗೆಡ್ಡೆ ಕುರ್ಮ ರೆಡಿ.
ತಗೋ ಕೊಟ್ಬಿಡು.
Okay, done.
ತಪ್ಪೆ.
Puri ಬಟೋಟ ಗ್ರೇವಿ ರೆಡಿಯಾಗಿದೆ. ಈಗ ಪೂರಿನ ಟೇಸ್ಟ್ ಮಾಡೋಣ ಹೇಗಿದೆ ಅಂತ. ಬಟಾಟಗಿಂತ ಆಲೂಗೆಡ್ಡೆ ಕುರ್ಮಾನೇ ಬೆಸ್ಟ್ ಅನಿಸುತ್ತೆ. ತುಂಬ ಚೆನ್ನಾಗಿದೆ ನೋಡಿ. ಈಗ ತಿಂತೀನಿ, ಸಖತ್ತಾಗಿದೆ ಅನಿಸುತ್ತೆ. ಸ್ಮೆಲ್ಲೇ ಚೆನ್ನಾಗಿತ್ತು, ತುಂಬ ಚೆನ್ನಾಗಿದೆ. ನೀವು ಮನೇಲಿ ಮಕ್ಕಳಿಗೆಲ್ಲ ಮಾಡಿಕೊಡಿ, ತುಂಬ ಚೆನ್ನಾಗಿ ಬರುತ್ತೆ. ಕೊನೆವರೆಗೂ ವಿಡಿಯೋ ನೋಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬರ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬರ್ ಮಾಡಿಕೊಡಿ. ಮನೇಲೆಲ್ಲ ಚೆನ್ನಾಗಿರುತ್ತೆ ಇದು ಕುರ್ಮ, ಮಕ್ಳಿಗೆ ಮಾಡಿಕೊಡಿ, ತುಂಬ ಚೆನ್ನಾಗಿರುತ್ತೆ, ಸೂಪರಾಗಿದೆ. Thank you, ಧನ್ಯವಾದ.